ಫಲಗಳಿಗೆಯಿಂತು ಅವರು ತಾಯ ಪದ ಪದ್ಮದಲ್ಲಿ ನಲವಾಂತು ಪೊರಳಿದರು. ಪೊರಳಿದವರು ಎಚ್ಚತ್ತು ಮೇಲೆದ್ದು ನಿಲುತ್ತಾಗ ಜಗದಂಬೆಯಂ ಹರುಷ ಪುಳಕಿತರಾಗಿ ನೋಡುತ್ತ ಭಯಭಕುತಿಂ ನೋಡುತ್ತ ಎಲೆತಾಯೇ ಓಂಕಾರಿ ಜಯ ಜಯತು ಹ್ರೀಂಕಾರಿ ಜಲಜಮುಖಿ ಮಹಾಮಾಯೇ ಜಯ ನಮೋ ಶಾಂಭವಿಯೇ ಜಲಜಾಕ್ಷಿ ಭಗವತಿಯೇ ಜಯ ಜಯತು ಮಂಗಳೆಯ ಪೊರೆ ಪೊರೆಯೆಂದು ಸ್ತೋತ್ರಗೈದರು ಭಕ್ತಿಂ. ತಾಯಿಯನ್ನು ನೋಡಿ ರೋಮಾಂಚಿತರಾದಂತಹ ಮೂರು ಮಕ್ಕಳು ತಾಯಿಗೆ ನಮಸ್ಕಾರವನ್ನು ಮಾಡ್ತಾರೆ. ಸಂತೋಷದಿಂದ ಪುಳಕಿತರಾದಂತಹ ಅವರು ಪುನಃ ಪುನಃ ಆಕೆಯನ್ನು ಅನೇಕ ನಾಮಾವಳಿಗಳಿಂದ ಹೊಗಳ್ತಾರೆ. ಮಾತೃಭ್ಯೋ ನಮಃ ಅಂತ ನಮ್ಮಲ್ಲಿ ಉಪನಿಷತ್ತು ಪ್ರಪ್ರಥಮವಾಗಿ ತಾಯಿಗೆ ಸ್ಥಾನ ಕೊಟ್ಟಿರುವುದು. ತಾಯಿ ನೀ ಬಂದಂದು ರೋಮ ರೋಮವೂ ಜೇನಿನ ಹನಿ, ರೋಮ ರೋಮವೂ ದೀಪದ ಕುಡಿ, ರೋಮ ರೋಮವು ಆನಂದದ ಅಂಕುರ ಅಂತ ಹೇಳ್ತಾರೆ. ಹಾಗೆ ಅಂತಹ ಶ್ರೇಷ್ಠಳಾದಂತಹ ತಾಯಿಯನ್ನು ನೋಡಿ ಪರಮಾನಂದದಿಂದ ಅವಳನ್ನು ಪುನಃ ಪುನಃ ಅಡಿಯಿಂದ ಮುಡಿಯವರೆಗೆ ನೋಡ್ತಾ ಸ್ತುತಿಸ್ತಾ ಆನಂದ ಪರವಶರಾಗಿ ಮಕ್ಕಳು ಮೂರು ಜನರು ಕೂಡ ತಾಯಿಯ ಸೆರಗನ್ನು ಹಿಡಿದು ನಿಲ್ತಾರೆ. ಬಹು ಬಳಲುತ್ತ ಅತ್ತತ್ತು ಬೆಂಡಾಗಿ ಪೋಗಿಹಿರಿ ಮಕ್ಕಳಿರ, ಸಹನೆಯಿಂ ನಿಮಗಿಷ್ಟ ಬಂದ ವರಗಳ ಬೇಡಿ ವಿಹಿತವು ವಿಹಿತವೆನೆ ಸಲ್ಲಿಸುವೆನು, ಸಂಶಯದೊಳ್ ಆಳದಿರಿ ಕಂದರಿರ ಎಂದು ದೇವಿಯು ನುಡಿಯಲು.
ಮಹಾಶಿಶುಗಳು ಅವರು ಮೂವರು ದೇವಿಯ ಪದಾಂಬುಜಕ್ಕೆ ಬಹುಭಕ್ತಿಯಿಂ ತಮ್ಮ ಶಿರವಿರಿಸಿ ಕೈಗಳ ಮುಗಿದೋ ಮಹಾಮಾತೆಯೇ ಬಯಸಿದ್ದ ನೀನು ಲಭಿಸಿರ್ಪೆಯಮಗೆ ಯಮಗೆ ಯಾವ ವರವೂ ಬೇಡವೋ ಎಂದರು. ತಾಯಿ ಮುಗುಳುನಗೆಯಿಂದ ಮಕ್ಕಳನ್ನು ಸಮಾಧಾನ ಪಡಿಸ್ತಾಳೆ. ಬೆಂಡಾಗಿ ಹೋಗಿದ್ದೀರ, ಹತ್ತು ಹತ್ತು ಬಳಲಿದ್ದೀರಾ, ನಿಮ್ಗೆ ಇಷ್ಟ ಬಂದಂತಹ ವರವನ್ನು ಕೇಳಿ, ಸರಿಯಾದಂತಹ ವರ ಕೇಳಿದ್ರೆ ಖಂಡಿತ ನಾನು ಕೊಡ್ತೇನೆ ಅಂತ ಹೇಳಿ ಈ ತಾಯಿ ಮುತ್ತಿನಂತಹ ಮಾತನಾಡ್ತಾರೆ. ಅದಕ್ಕೆ ಮಾತನ ಅಮೃತ ಅಂತ ಹೇಳ್ತಾರೆ. ಮಾತೇ ಸೌಭಾಗ್ಯ, ಮಾತೇ ಶ್ರೇಷ್ಠ, ಮಾತೇ ಉತ್ಕೃಷ್ಟ ಮಾಣಿಕ್ಯ ಅಂತ ಹೇಳ್ತಾರಲ್ವ. ತಾಯಿಯ ಮುಗುಳು ನಗೆ ಬೆಳದಿಂಗಳಂತೆ ಮಕ್ಕಳಿಗೆ ಕಾಣಿಸ್ತಾ ಇದೆ. ಅದನ್ನೇ ಬಹಳ ಸೊಗಸಾಗಿ ಕವಿಗಳು ವರ್ಣನೆ ಮಾಡ್ತಾ ಇದ್ದಾರೆ. ಅತಿಮಧುರಂ ಅತಿಮನೋಹರಂ ಅತಿಮಂಗಳಂ ಅತಿವಿಚಿತ್ರಂ ಅತಿಬಂಧುರಂ ಅತಿ ಸಂಭ್ರಮಂ ಅತಿ ವಿಭ್ರಮಂ ಅತಿ ವಿಲಾಸಂ. ತಾಯಿಯ ಮುಖ ನೋಡಿದ್ರೆ ಖುಷಿ ಆಗ್ತಿದೆ, ವರ ಬೇರೆ ಕೊಡ್ತೀನಿ ಎಂದಾಗ ಮತ್ತಷ್ಟು ಆನಂದ ಆಗತ್ತೆ. ಯಾಕೆ? ವೇದನೆ ಇತ್ತು, ತಾಯಿಯ ವಿರಹ ಇತ್ತು. ವೇದನೆ ನೀಗಿಸುವ ಸಾಧನೆಯ ಶೋಧನೆಯಲ್ಲಿ ಅವರು ತಪಸ್ಸನ್ನು ಮಾಡಿದ್ದಾರೆ. ಈಗ ಆನಂದದ ಜಾತ್ರೆ, ಅಂತರಂಗದ ಸಾಧನಾ ಯಾತ್ರೆಗೆ ಬೇಕಾದಂತಹ ವರ ಬೇರೆ ಸಿಗ್ತಾ ಇದೆ. ಹಾಗಾಗಿ ಸಂತೋಷದಿಂದ ಅಮ್ಮನನ್ನು ಹೊಗಳ್ತಾರೆ. ಆ ಪದಾಂಬುಜಕ್ಕೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಾರೆ, ಕೈ ಮುಗಿತಾರೆ. ತಾಯಿ, ನೀ ಬರೀ ತಾಯಿ ಅಲ್ಲ, ಮಹಾಮಾತೆ. ನೋಡಿ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅಂತ ಹೇಳ್ತಾರಲ್ವ. ಹಾಗಾಗಿ ಆಕ ಆಕೆಯನ್ನು ಮತ್ತೆ ಕಳೆದುಕೊಳ್ಳೋದಕ್ಕೆ ಇಷ್ಟ ಇಲ್ಲ ಮೂರು ಜನಕ್ಕೆ. ಹಾಗಾಗಿ ಅಮ್ಮ ನೀನೇನು ವರ ಕೊಡಬೇಡ, ನೀ ನಮ್ಮ ಜೊತೆ ಇದ್ಬಿಡು ಸಾಕು, ಯಾವ ವರವೂ ಬೇಡ. ಹಾಂ, ಇರುವ ಭಾಗ್ಯವ ನೆನೆದು ಬಾರದೆಂಬುದನ್ನು ಬಿಡು, ಹರುಷಕ್ಕೆ ಇದೇ ದಾರಿ ಅಂತ ಹಿರಿಯರು ಹೇಳಿದಾರಲ್ವ, ಅದನ್ನೇ ಈ ಮಕ್ಕಳು ಕೂಡ ಹೇಳ್ತಾ ಇದ್ದಾರೆ. ಮೂರು ಹೆಸರಿನಿಂದ ಪ್ರಸಿದ್ಧಳಾದಂತಹ ಗಾಯತ್ರಿ, ಸಾವಿತ್ರಿ, ಸರಸ್ವತಿಯನ್ನು ನಿನ್ನ ಪತ್ನಿಯಾಗಿ ಸ್ವೀಕರಿಸು ಪದ್ಮನಾಭ.
ಅಂತ ಹೇಳಿ ತಾಯಿ ಆಶೀರ್ವಾದವನ್ನು ಮಾಡ್ತಾಳೆ. ತೀರ್ಥಗಳು ಈ ಸರಸ್ವತಿ ಇವಳ ಸ್ಪರ್ಶಕ್ಕಾಗಿ ಹಾತೊರೀತಾ ಇರುತ್ತಂತೆ. ಶುದ್ಧ ಸ್ಫಟಿಕ ಮಣಿಯಂತೆ ಸ್ವಚ್ಛ ಕಾಂತಿಮತಿಯಾದಂತಹ ಸರ್ವ ಸಂಸ್ಕಾರ ಮುಖಿಯಾದಂತಹ ತಪಸ್ವಿನಿಯಾದಂತಹ ಗಾಯತ್ರಿ ಇರ್ಬೋದು, ಸಾವಿತ್ರಿ ಇರ್ಬೋದು, ಸರಸ್ವತಿ ಇರ್ಬೋದು, ಅವರೆಲ್ಲರನ್ನ ಎಲ್ಲರೂ ಕೂಡ ಸ್ತುತಿ ಮಾಡ್ತಾರೆ. ನಮ್ಮಲ್ಲಿ ಒಂದು ಮಾತಿದೆ, ಗೀತಾ ಗಂಗಾಚ ಗಾಯತ್ರಿ ಗೋಮಾತಾ ದೇವರೂಪಿಣಿ ಗೋವಿಂದಶ್ಚೈವ ಪಂಚೈತೆ ಪಂಚಪ್ರಾಣಾಃ ಪ್ರಕೀರ್ತಿತಾಃ. ಗಂಗಾ, ಗೀತಾ, ಗಾಯತ್ರಿ, ಗೋಮಾತೆ, ಗೋವಿಂದ ಇವು ನಮ್ಮ ರಾಷ್ಟ್ರೀಯ ಜೀವನದ ಜೀವನಾಡಿಗಳು ಅಂತ ಹೇಳ್ತಾರೆ. ಹಾಗೆಯೇ ಗುರುಧ್ಯಾನ, ಗಣಪತಿ ಸ್ತೋತ್ರ, ಗಂಗಾ ಸ್ನಾನ, ಗಾಯತ್ರಿ ಜಪ, ಗೀತಾ ಪಾರಾಯಣ, ಪಂಚ ಗಕಾರಗಳ ಮಹತ್ವವನ್ನು ಕೂಡ ನಾವು ತಿಳ್ಕೋಬೇಕಾಗಿದೆ ಅಲ್ವೇ? ಹಾಗೆ ಅಂತಹ ಶ್ರೇಷ್ಠವಾದಂತಹ ಅವುಗಳನ್ನು ನಾವು ಗೌರವಿಸಿದಷ್ಟು ನಮ್ಮ ಗೌರವ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಇವು ನಮ್ಮ ನಿತ್ಯ ಬದುಕಿನ ಮೌಲ್ಯಗಳು. ಈ ಐದು ನಮ್ಮ ಬದುಕಿನ ತಾಣಗಳು ಅಂತ ಹೇಳ್ತಾ ಇದ್ದಾರೆ. ವೇದ ರಾಶಿಯಲ್ಲಿ ಸಾರಭೂತವಾದಂತಹ ಮಂತ್ರ ಏನಿದೆ, ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ ಶಕ್ತಿಯಿಂದ ಸಾಮರ್ಥ್ಯ, ಸದ್ಬುದ್ಧಿ, ಸದ್ಭಾವನೆ, ಸಚ್ಚಾರಿತ್ರ, ಸದ್ವಿಚಾರಗಳು ಆವಿರ್ಭವಿಸುತ್ತೆ. ಒಳ್ಳೆಯ ಸಂಸ್ಕಾರ, ದೈವಶಕ್ತಿ, ಉತ್ತಮವಾದಂತಹ ಸ್ವಭಾವ ದಿವ್ಯವೂ ಪವಿತ್ರವೂ ಆಗಿ ಪರಿಣಾಮವನ್ನು ಮಾಡುತ್ತೆ. ಮಾತೆಯಾಗಿ ಆಕೆ ಪೋಷಿಸ್ತಾಳೆ. ಆದ್ದರಿಂದ ಆ ಗಾಯತ್ರಿಯನ್ನು ನಿನ್ನ ಹೆಂಡತಿಯಾಗಿ ಸ್ವೀಕರಿಸು ಅಂತ ಹೇಳಿ ತಾಯಿ ಅಪ್ಪಣೆಯನ್ನು ಮಾಡ್ತಾಳೆ. ಅಜನರಾಳಿಗೆ ಸರ್ವವಿದ್ಯೆಯೋ ಭುಜಗಹಾರಿಯ ಸತಿಗೆ ಧರ್ಮವೂ ಅಜನನುರದಿ ಪಡೆದ ದೇವನ ಸತಿಗೆ ಐಸಿರಿಯೋ ತ್ರಿಜಗವಂದಿತ ಹರಿಗೆ ಲಕುಮಿಯೋ ಭುಜಗಹಾರಿಗೆ ಸರ್ವಮಂಗಳೇ. ಅಜಗೆ ವರ ಸಾವಿತ್ರಿ ಸರಸ್ವತಿ ಸತಿಯರೆನಿಸುವರು. ಕರದಿ ವೀಣೆಯ ಜಪದ ಮಾಲೆಯ ಧರಿಸಿ ಅಭಯವ ವರದ ಹಸ್ತದಿ ಮೆರೆವ ಪುಸ್ತಕ ಪಾಣಿ ನೀಲಾಂಬರದ ದೇವಿಯನು ಹರಸು. ಜಿಹ್ವಾಗ್ರಮೂಲದಿ ಭರಿಸೆಯೇ.
ಜನುಮವನಿತ್ತನೊಲವಿಂ ಸರಿಗಮ ಸರಸರದ ವೀಣಾಕ್ವಣಿತೆ ಭಾರತಿಗೆ ದೇವಿಯನು ಪುಸ್ತಕ ಪಾಣಿ ನೀಲಂಬರದ ದೇವಿಯನು ಜಿಹ್ವಾಗ್ರ ಮೂಲದಿ ಭರಿಸಿ ಜನುಮವನಿತ್ತನು ಒಲವಿಂದ. ಆ, ಆ. ವರಹಿರಿಯ ಪೂರ್ವಾಹ್ನ ಸಂಧ್ಯೆಯ ಕರೆಸಿಯೇ ವಿಭವದಿ ಅಗ್ನಿಪೂರ್ವಕ ವರಿಸಿದನು ಗಾಯತ್ರಿ ದೇವಿಯ ದಿವ್ಯನಾಮದಲ್ಲಿ ಗರುವದಲ್ಲಿ ಅವ ಮಧ್ಯ ಸಂಧ್ಯೆಯ ಮೆರೆವ ಸಿರಿ ಸಾವಿತ್ರಿ ನಾಮದೆ ಕರೆತಿ ವರ ಸರಸ್ವತಿಯ ಕರವನು. ವರ ಹಿರಿಯ ವರ ಸರಸ್ವತಿಯ ಒಲವಿಂದ ಕರವನು ಹಿಡಿದನು. ಅಸೀಮವಾದ ಅವರ್ಣನೀಯವಾದಂತಹ ಮದುವೆ ಹಿರಿಯನಾದ ಬ್ರಹ್ಮ ಮತ್ತು ಸರಸ್ವತಿಯದು ನಡೆಯುತ್ತೆ. ಅಲ್ಲಿ ಸೇರಿರುವವರೆಲ್ಲರೂ ಕೂಡ ದಂಪತಿಗಳಿಗೆ ಆಶೀರ್ವಾದವನ್ನು ಮಾಡ್ತಾರಂತೆ. ಪೂರ್ಣ ಸಂಪೂರ್ಣ ಪರಿಪೂರ್ಣ ದೀರ್ಘ ಸುಮಂಗಲಿಯಾಗಿ ಮುತ್ತೈದೆಯಾಗಿ ಬಾಳು ಅಂತ ಶಾರದೆಗೆ ಹರಸಿದರು.